ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಯಾವ ರೀತಿ ತಟ್ಟೆ ಎಲ್ಲ ಜೋಡಿಸ್ಕೋಬೇಕು, ಏನೆಲ್ಲ ಐಟಮ್ಗಳು ನಮಗೆ ಬೇಕೇ ಬೇಕಾಗತ್ತೆ, ನಾವು ಸೀರೆನ ತಟ್ಟೆನಲ್ಲಿ ಯಾವ ರೀತಿ ಇಡಬೇಕು, ಮತ್ತು ಮಡ್ಲಕ್ಕಿ ಯಾವ ರೀತಿ ಕಟ್ಟಬೇಕು, ಆಮೇಲೆ ನಾವು ಹಬ್ಬ ಮುಗಿದ್ಮೇಲೆ ಎಲ್ಲನೂ ವಿಸರ್ಜನೆ ಮಾಡಾದ್ಮೇಲೆ ಮಡ್ಲಕ್ಕಿನ ಏನು ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಏನೆಲ್ಲ ಬೇಕು ಅನ್ನೋದನ್ನು ನೀಟಾಗಿ ಬರೆದಿಟ್ಕೊಂಡು ಮುಂಚಿತವಾಗಿ ಎಲ್ಲನೂ ತಂದಿಟ್ಕೊಂಡ್ರೆ ಹಬ್ಬದ ದಿನ ನಮಗೆ ಗಡಿಬಿಡಿ ಅನ್ನೋದೇ ಇರೋದಿಲ್ಲ. ಮತ್ತು ಮನೇಲಿ ಈಗಾಗಲೇ ಇರುವಂಥ ವಸ್ತುಗಳು ಯಾವ್ದ್ಯಾವ್ದಿದೆ, ಯಾವುದು ಬೇಕಾಗತ್ತೆ ಅದನ್ನು ಮಾತ್ರ ತಗೊಳ್ಳಿ. ನಾನಿವತ್ತು ಪೂಜೆಗೆ ಏನೆಲ್ಲ ಬೇಕೋ ಅದನ್ನು ಮಾತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು ಡೆಕೋರೇಷನ್ ಮಾಡೋದಕ್ಕೆ ನಿಮ್ಮ ಇಷ್ಟ, ನಿಮ್ಮ ಐಡಿಯಾದ ಪ್ರಕಾರ ನೀವು ಏನು ಬೇಕಾದರೂ ತಗೊಳ್ಳಿ, ಹೇಗೆ ಬೇಕಾದರೂ ಡೆಕೋರೇಷನ್ ಮಾಡ್ಕೊಳ್ಳಿ. ಹಳದಿ ದಾರ 3 ಎಳೆ ಮತ್ತು 5 ಎಳೆದು ಸಿಗುತ್ತೆ. ಇದು ಬೇಕೇ ಬೇಕಾಗುತ್ತೆ, ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ಈ ಥರ ದಾರದುಂಡೆಗಳು ಮನೇಲಿ ಯಾವಾಗಲೂ ಇದ್ದರೆ ತುಂಬ ಒಳ್ಳೆಯದು. ಈ ಥರ ದಾರದುಂಡೆ ತಗೊಳ್ಳಿ. ಮತ್ತು ಪೂಜೆಗೆ ಬಳೆ ಬೇಕು, ದೀಪದ ಬತ್ತಿ, ತುಪ್ಪದ ಬತ್ತಿ, ಗೆಜ್ಜೆ ವಸ್ತ್ರ, ಇದು ಜಾವತ್ ಪೌಡರ್ ತುಂಬ ಚೆನ್ನಾಗಿರುತ್ತೆ ಇದ್ರ ಪರಿಮಳ. ಇದನ್ನು ನಾವು ದೀಪ ಹಚ್ತೀವಲ್ಲ, ಆ ಎಣ್ಣೆ ಒಳಗಡೆ ಸ್ವಲ್ಪ ಹಾಕಬೇಕು. ಅಥವಾ ಈಗ ದೇವರ ಮೇಲೆಲ್ಲ ನಾವು ಹೂ ಇಟ್ಟಿರ್ತೀವಲ್ಲ, ಆ ಹೂ ಮೇಲೆ ಒಂದು ಸ್ವಲ್ಪ ಉದುರಿಸಿದ್ರೂ ಸಾಕು. ಮತ್ತು ತುಪ್ಪದ ಬತ್ತಿ ಹಚ್ತೀವಿ, ಅದ್ರ ಮೇಲೆ ಒಂದು ಸ್ವಲ್ಪ ಉದುರಿಸಿದ್ರೂ ಸಾಕು, ತುಂಬ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ದೀಪದ ಒಳಗಡೆ ಹಾಕೋದಕ್ಕಿಂತ ನನಗೆ ಹೂಗಳ ಮೇಲೆ ಉದುರಿಸೋದು ತುಂಬ ಇಷ್ಟ. ಆ ಪರಿಮಳ ತುಂಬ ಹೊತ್ತಿನ ತನಕ ಇರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಅಂತೂ ಬೇಕೇ ಬೇಕು. 2 ನೆಲ್ಲಿಕಾಯಿ ಆದ್ರೂ ಆ ದಿನ ಹುಡುಕಿ ತಂದಿಟ್ಕೊಳ್ಳಿ. ನೀವು 1-2 ದಿನ ಮೊದಲೇ ನೀವು ತಂದಿಟ್ಕೊಂಡ್ರೆ ಆವತ್ತಿನ ದಿನ ದೀಪ ಹಚ್ಚೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ತುಪ್ಪದ ಬತ್ತಿಗಳಂತೂ ಬೇಕೇ ಬೇಕು. ಇದರಲ್ಲಿ ಸಣ್ಣ ಬತ್ತಿಗಳು ಸಿಗುತ್ತೆ, ಈ ರೀತಿ ದಪ್ಪ ಬತ್ತಿಗಳು ಸಿಗುತ್ತೆ. ಸಣ್ಣ ಬತ್ತಿ ಸಿಕ್ಕಿದ್ರೆ ಅದನ್ನು ಎರಡೆರಡು ಬತ್ತಿನೇ ಇಡಬೇಕು. ಈ ರೀತಿ ಸ್ವಲ್ಪ ದಪ್ಪ ಇರುವಂಥ ಬತ್ತಿ ಏನಾದರೂ ಸಿಕ್ಕಿದ್ರೆ ಇದನ್ನು ನಾವು ಒಂದು ಬತ್ತಿ ಕೂಡ ಇಡ್ಬೋದು. ವೀವರ್ಸ್ ಒಬ್ಬರು ತುಂಬ ದಿನದ ಹಿಂದೆ ಕಮೆಂಟ್ ಮಾಡಿದ್ರಿ, ಯಾವಾಗಲೂ ದೀಪಗಳಿಗೆ ಎರಡೆರಡೇ ಬತ್ತಿನ ಹಾಕಬೇಕು ಅಂತ. ಖಂಡಿತವಾಗ್ಲೂ ನಿಜ. ನಾವು ಪ್ರತಿದಿನ ಹಚ್ಚುವಂಥ ದೀಪಕ್ಕೆ ಉದ್ದ ಬತ್ತಿನ ಹಾಕ್ತೀವಲ್ಲ, ಆ ಬತ್ತಿ 2 ಬತ್ತಿ ಹಾಕಲೇಬೇಕು. ಆದರೆ ಈ ರೀತಿ ನಾವು ತುಪ್ಪದ ಬತ್ತಿಗಳನ್ನು, ಬತ್ತಿ ದಪ್ಪ ಇದ್ದರೆ ಒಂದೊಂದು ಬತ್ತಿ ಕೂಡ ನಾವು ಇಟ್ಟು ದೀಪನ ಹಚ್ಬೋದು. ಈ ಮಡ್ಲಕ್ಕಿ ಸಾಮಾನು ಬೇಕೇ ಬೇಕು. ನೀವು ಇದನ್ನು ಇನ್ನೂ ದೊಡ್ಡದು ಬೇಕಾದರೂ ತೊಗೋಬೋದು. ವೀವರ್ಸ್ ಒಬ್ಬರು ಕೇಳಿದ್ರಿ, ಬಾಗಿಣ ಕೊಡುವಾಗ ಕುಂಕುಮದ ಜೊತೆಗೆ ಮಡ್ಲಕ್ಕಿ ಜೊತೆ ಈ ಥರದ್ದು ತುಂಬ ಇದೆ, ಏನು ಮಾಡೋದು ಅಂತ. ಇದನ್ನು ಏನು ಮಾಡೋದಕ್ಕಾಗಲ್ಲ, ಹರಿಯೋ ನೀರಿಗಂತೂ ಬಿಡೋಕ್ಕಾಗೋದೇ ಇಲ್ಲ. ಇದರಲ್ಲಿ ಕನ್ನಡಿ ಎಲ್ಲ ಇರುತ್ತೆ ಮತ್ತು ಪ್ಲಾಸ್ಟಿಕ್ ಐಟಮ್ ಇರುತ್ತೆ. ಹಾಗಾಗಿ ನೀರಿನಲ್ಲಿ ಹಾಕೋದಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಅದರಲ್ಲಿರುವಂಥ ಪ್ಲಾಸ್ಟಿಕ್ ಡಬ್ಬಿಗಳನ್ನ ಮಕ್ಕಳಿಗೆ ಆಟ ಆಡೋದಕ್ಕೆ ಕೊಟ್ಬಿಡಿ. ಆ ಕನ್ನಡಿನ ನೀವು ಹುಷಾರಾಗೆಲ್ಲಾದರೂ ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕ್ಬೋದು. ನೀವಿನ್ನೂ ಒಂದು ಕೆಲಸ ಮಾಡ್ಬೋದು, ಏನಂದರೆ ಈಗ ಇದರಲ್ಲಿ ಮಡ್ಲಕ್ಕಿ ಸಾಮಾನುಗಳು ಏನಿರುತ್ತೆ ಅದನ್ನು ನೋಡ್ಕೊಳ್ಳಿ. ಕಪ್ಪು ಬಳೆ ಇರುತ್ತೆ, ಬಾಚಣಿಗೆ, ಅರಿಶಿನ ಕುಂಕುಮದ ಡಬ್ಬಿ ಇರುತ್ತೆ.
ಕನ್ನಡಿ ಮತ್ತು ಕಾಡಿಗೆ ಇರುತ್ತೆ. ಇದನ್ನು ಈ ಥರ ಚಿಕ್ಕ ಪ್ಯಾಕೆಟ್ ತೊಗೊಳ್ಳೋ ಬದಲು ಸ್ವಲ್ಪ ದೊಡ್ಡದಾಗಿರೋದೇ ನೀವು ಯೂಸ್ ಮಾಡೋವಂಥದ್ದನ್ನೇ ತೊಗೊಂಡ್ರೆ ನೀವು ಹಬ್ಬ ಎಲ್ಲ ಮುಗಿದ್ಮೇಲೆ ಅದನ್ನು ನೀವು ಯೂಸ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಅದು ವೇಸ್ಟ್ ಆಗೋದಿಲ್ಲ. ನೀವು ಬೇರೆಯವ್ರಿಗೆ ಕೊಟ್ಟರೂ ಕೂಡ ಅಷ್ಟೇ ಚೆನ್ನಾಗಿರುವಂಥದ್ದೇ ಕಾಡಿಗೆ, ಬಾಚಣಿಗೆ, ಚಿಕ್ಕ ಕನ್ನಡಿ ಮತ್ತು ಅರಿಶಿನ ಕುಂಕುಮದ ಪ್ಯಾಕೆಟು, ಬಳೆ ಇದಿಷ್ಟನ್ನು ಒಂದು ಕವರಲ್ಲಿ ಹಾಕಿ ಪಿನ್ ಮಾಡಿ ಅದನ್ನು ನೀವು ಮಡ್ಲಕ್ಕಿ ಜೊತೆ ಕೊಡೋದು ಅಥವಾ ಪೂಜೆಗಿಡೋದು ಮಾಡೋದ್ರಿಂದ ನೀವು ಬೇರೆಯವರು ಕೊಟ್ಟರೆ ಅವ್ರಿಗೂ ಕೂಡ ಅದು ಯೂಸ್ ಆಗುತ್ತೆ. ನೀವು ಪೂಜೆಗಿಟ್ಟಿದ್ರೆ ಪೂಜೆ ಆದಮೇಲೆ ಅದನ್ನು ನೀವು ಯೂಸ್ ಮಾಡ್ಬೋದು. ಈಗಾಗಲೇ ಇರುವಂಥ ಈ ರೀತಿ ಚಿಕ್ಕ ಚಿಕ್ಕ ಸಾಮಗ್ರಿಗಳನ್ನ ಏನು ಮಾಡೋದಕ್ಕಾಗಲ್ಲ. ದಯವಿಟ್ಟು ಇದನ್ನು ನೀರಿಗಂತೂ ಹಾಕಕ್ಕೆ ಹೋಗ್ಬೇಡಿ. ಕೊಬ್ಬರಿ, ಬೆಲ್ಲ ಮಡ್ಲಕ್ಕಿ ಇಡೋದಕ್ಕೆ ಬೇಕೇ ಬೇಕು. ಅದ್ರ ಜೊತೆಗೆ ಕೆಂಪು ಕಲ್ ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸು. ಮತ್ತು ಇಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು ಈಗಾಗಲೇ ನೀವು ತಿಳ್ಕೊಂಡಿದ್ದೀರಾ. ಯಾವುದಿದೆ ಮನೇಲಿ ನೋಡ್ಕೊಳ್ಳಿ, ಯಾವುದಿಲ್ಲ ಅದನ್ನು ಮಾತ್ರ ತರಿಸ್ಕೊಳ್ಳಿ. ಇದನ್ನೆಲ್ಲ ನೀವು ಒಂದ್ಸಲ ತಂದಿಟ್ಕೊಂಡ್ರೆ ಪ್ರತಿ ವರ್ಷ ನೀವು ಅದನ್ನೇ ಪೂಜೆಗೆ ಉಪಯೋಗಿಸ್ತಾ ಇರ್ಬೋದು. ಮತ್ತಿಲ್ಲಿ 33 ಕಾಯಿನ್ಗಳು. ವೀವರ್ಸ್ ಒಬ್ಬರು ಪ್ರಶ್ನೆ ಕೇಳಿದ್ರಿ, 33 ಕಾಯಿನನ್ನೇ ಯಾಕೆ ಇಡಬೇಕು ಅಂತ. ಅವ್ರಿಗೆ ಕಮೆಂಟ್ಸಲ್ಲಿ ಉತ್ತರ ಕೊಟ್ಟಿದ್ದೀನಿ. ಈಗ ನಿಮಗೂ ಕೂಡ ಈ ವಿಚಾರನ ತಿಳಿಸ್ತಾ ಇದ್ದೀನಿ. ನೋಡಿ, ಕಾಯಿನ್ ಅಂದರೆ ಚಿಲ್ಲರೆ ಕಾಸು ಅಂದರೆ ಅದು ಲಕ್ಷ್ಮೀ ಸ್ವರೂಪ ಅಲ್ವಾ? 33 ಯಾಕೆ ಇಡಬೇಕು ಅಂತಂದರೆ 3 + 3 6, ಇದು ಲಕ್ಕಿ ನಂಬರ್ ಮತ್ತು ಲಕ್ಷ್ಮಿಗೆ ಪ್ರಿಯವಾದ ಸಂಖ್ಯೆ ಅಂತ ಕೂಡ ಹೇಳ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಕೂಡ ಇದು ಒಂದು ತುಂಬ ಪವರ್ ಇರುವಂಥ ನಂಬರ್. ಅಲ್ಲದೆ 33 ಯಾಕೆ, ನಾವು ಬರೀ 6 ಸಂಖ್ಯೆಯಲ್ಲೂ ಕೂಡ ಇಡ್ಬೋದಲ್ಲ, 6 ಕಾಯಿನೂ ಕೂಡ ಇಡ್ಬೋದಲ್ಲ ಅಂತಲೂ ನೀವು ಕೇಳ್ಬೋದು. ಈಗ ನಾವು ಹಸುವಿನಲ್ಲಿ 33 ಕೋಟಿ ದೇವತೆಗಳಿದ್ದಾರೆ ಅಂತ ನಾವು ನಂಬುತ್ತೀವಿ, ಪೂಜೆ ಮಾಡ್ತೀವಿ. ನಾವು ಹಸುವಿಗೆ ಒಂದು ನಮಸ್ಕಾರ ಮಾಡಿದ್ರೂ ಸಾಕು, ಪೂಜೆ ಮಾಡಿದ್ರೆ ಸಾಕು, ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ. ಮತ್ತು ನಾವು ಮಾಡುವಂಥ ಪೂಜೆ ಎಲ್ಲ ದೇವತೆಗಳಿಗೂ ಕೂಡ ಸಲ್ಲತ್ತೆ ಅಂತ. ಹಾಗೆಯೇ ಲಕ್ಷ್ಮೀ ಪೂಜೆ ಮಾಡಿದ ದಿನ ನಾವು ಹಸುಗೂ ಕೂಡ ಪೂಜೆ ಮಾಡಬೇಕು, ಗೋ ಪೂಜೆಗಳನ್ನ ಮಾಡಬೇಕು. ಎಲ್ರಿಗೂ ಇದು ಸಾಧ್ಯ ಆಗೋದಿಲ್ಲ. ಎಲ್ಲರೂ ಅವರವರ ಮನೆ ಹತ್ರ ಹಸುಗಳು ಇರೋದಿಲ್ಲ, ಮತ್ತು ಎಲ್ಲರೂ ಹೋಗಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ಲಕ್ಷ್ಮೀ ಸ್ವರೂಪವಾದ ಕಾಯಿನ್ಗಳನ್ನು 33 ಸಂಖ್ಯೆಯಲ್ಲಿ ಇಟ್ಟು ನಾವು ಪೂಜೆ ಮಾಡಬೇಕು ಅನ್ನೋ ಒಂದು ನಂಬಿಕೆ ಅಷ್ಟೇ. ಮತ್ತು ಈ ಕಾಯಿನ್ಗಳನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು. ಪ್ರತಿ ವರ್ಷ ಪೂಜೆ ಆದ ನಂತರ ಅದನ್ನು ತೆಗೆದು ನಾವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೇಕು. ಮತ್ತು ಲಕ್ಷ್ಮೀ ಪೂಜೆಗಳು ಮಾಡುವಂಥ ಸಮಯದಲ್ಲಿ ಆ ಕಾಯಿನ್ಗಳನ್ನು ಇಟ್ಟು ಪೂಜೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಒಂದು ಮನೆಯಲ್ಲಿ ಧನ ಅಭಿವೃದ್ಧಿ ಆಗುತ್ತೆ ಅನ್ನೋ ನಂಬಿಕೆ. ಹಾಗಾಗಿ ಈ ಕಾಯಿನ್ಗಳನ್ನು ಒಂದು ಬಟ್ಲಲ್ಲಿ ಹಾಕಿ ಇಡಬೇಕು. ಮತ್ತು ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಎಲ್ಲ ಕೂಡ 5 ಅಥವಾ 6 ಸಂಖ್ಯೆಯಲ್ಲೇ ಹಾಕಬೇಕು. ಅದ್ರ ಜೊತೆಗೆ 6 ಖರ್ಜೂರ, 6 ಬಾದಾಮಿ, 6 ಏಲಕ್ಕಿ, 6 ಲವಂಗ ಇದಿಷ್ಟನ್ನು ಕೂಡ ಒಂದು ಬಟ್ಲಲ್ಲಿ ಹಾಕಿ ನೀವು ಏನು ವರಮಹಾಲಕ್ಷ್ಮಿನ ಕೂರಿಸಿರ್ತೀರಲ್ಲ ಆ ಕಳಸದ ಅಕ್ಕಪಕ್ಕ ಇಡೋದು ಅಥವಾ ಮುಂಭಾಗದಲ್ಲಿ ಇಡೋದು, ಆ ರೀತಿ ನೀವು ಜೋಡಿಸ್ಕೊಳ್ಳಿ. ನಿಮ್ಮ ದೇವ್ರ ಮನೆ ಆಗಿರಲಿ ಅಥವಾ ನೀವು ಹಾಲ್ನಲ್ಲಿ ಕೂರಿಸ್ತೀರಾ, ಜಾಗ ಯಾವ ರೀತಿ ಇರುತ್ತೋ ಅದು ನೋಡಿಕೊಂಡು ನೀವು ಜೋಡಿಸ್ಕೋಬೋದು. ಅರಿಶಿಣ ಕೊಂಬು ಮತ್ತು ಬಟ್ಲಡಿಕೆ ಬೇಕೇ ಬೇಕು. 5 ಬಟ್ಲಡಿಕೆ ನಾವು ಮಡ್ಲಕ್ಕೆ ಏನು ಕಟ್ತೀವಲ್ಲ ಅದರೊಳಗಡೆ ಹಾಕಿ ಕಟ್ಟಬೇಕು. ಅರಿಶಿಣ ಕುಂಕುಮದ ಪ್ಯಾಕೆಟು, ಗಂಧದ ಪುಡಿ, ಇದು ಗಂಧದ ಚಕ್ಕೆ ನೀವು ಮನೇಲಿ ಇಟ್ಕೊಂಡಿದ್ರೆ ಅದನ್ನೇ ಒಂದು ದಿನ ಮೊದಲೇ ಸ್ವಲ್ಪ ಅದನ್ನೆಲ್ಲ ತೇದು ರೆಡಿ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದರೆ ಗಂಧದ ಪೌಡ್ರು ಸಿಗುತ್ತೆ, ಅದನ್ನು ಕೂಡ ತಗೋಬೋದು. ಹಾಗೆ 2 ಹೊಸ ಬ್ಲೌಸ್ ಪೀಸ್ ಬೇಕೇ ಬೇಕು.
ಒಂದು ಮಡ್ಲಕ್ಕಿ ಕಟ್ಟೋದಕ್ಕೆ, ಇನ್ನೊಂದು ಸೀರೆ ಜೊತೆ ಇಡೋದಕ್ಕೆ. ನೀವೇನಾದರೂ ಸೀರೆನೇ ಕಳಸಕ್ಕೆ ಉಡಿಸ್ತೀರಾ ಅಂತಂದರೆ ಅದರಲ್ಲಿ ಬ್ಲೌಸ್ ಪೀಸ್ನ ಕಟ್ ಮಾಡಿಬಿಡಿ. ಹಾಗೆ ಸೀರೆನ ಉಡಿಸಿ ತಟ್ಟೆನಲ್ಲಿ ನಾವು ಒಂದು ಬ್ಲೌಸ್ ಪೀಸು, ಬಳೆ, ಅರಿಶಿನ, ಕುಂಕುಮ ಇದನ್ನೆಲ್ಲ ಇಡಬೇಕು. ಮತ್ತು ಮಡ್ಲಕ್ಕಿ ಸಾಮಾನು ಏನಿದೆ ಅದನ್ನೆಲ್ಲ ಇಡಬೇಕು. ಅದಕ್ಕೋಸ್ಕರ ಇನ್ನೊಂದು ಬ್ಲೌಸ್ ಪೀಸ್ ಬೇಕೇ ಬೇಕು. ಒಟ್ಟು 2 ಬ್ಲೌಸ್ ಪೀಸ್ ಬೇಕೇ ಬೇಕು. ಮತ್ತು ನಾವು ದೇವರ ಹತ್ರ ಇಡೋವಂಥ ದುಡ್ಡು ಎಷ್ಟು ಇಡಬೇಕು, ಯಾವ ರೀತಿ ಇಡಬೇಕು ಅಂತಂದರೆ, ನಾವು ಈ ರೀತಿ ನೋಡಿ ಕಂತೆ ಥರನೇ ಮಾಡಿ ಇಡಬೇಕು ನೋಟ್ಗಳನ್ನು. ಎಷ್ಟು ಬೇಕಾದ್ರೂ ಇಟ್ಕೊಳ್ಳಿ, 10 ರೂಪಾಯಿದು, 20 ರೂಪಾಯಿದು ಅಥವಾ 50 ರೂಪಾಯಿದು. ನೀವು ಇದನ್ನು ಪ್ರತಿ ವರ್ಷ ಇದನ್ನೇ ಪೂಜೆಗೆ ಇಡಬೇಕು, ತುಂಬ ಒಳ್ಳೆಯದು. ಇದ್ರ ಜೊತೆಗೆ ಬೇಕಾದರೆ ನೀವು ಎಕ್ಸ್ಟ್ರಾ ಬೇಕಾದರೆ ಎಷ್ಟು ಬೇಕಾದರೂ ಇಡಿ, ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಎಷ್ಟು ಬೇಕಾದರೂ ಇಡಿ. ಆದರೆ ಅದು ಯಾರಿಗೂ ಕಾಣಿಸ್ದೇ ಇರೋ ಥರ ಇಡಬೇಕು. ನಾನು ಅಷ್ಟೇ ತುಂಬ ವರ್ಷದಿಂದ ಇದನ್ನೇ ನಾನು ಪೂಜೆಗೆ ಇಡ್ತಾ ಇರೋದು. ಇದ್ರ ಜೊತೆಗೆ ಎಕ್ಸ್ಟ್ರಾ ಇಟ್ಟಿರ್ತೀನಿ. ಇದು ಒಂದೊಂದು ಕಟ್ಟಲ್ಲಿ ಒಂದೊಂದು ಸಾವಿರ ರೂಪಾಯಿ ಇದೆ. ಮೊದಲು 20 ರೂಪಾಯಿದು ಹೊಸ ನೋಟೆಲ್ಲ ಕಲೆಕ್ಟ್ ಮಾಡ್ತಾಯಿದ್ದೆ, ಅದನ್ನು ಹಾಗೆ ಜೋಡಿಸಿ ಜೋಡಿಸಿ ಇಡ್ತಾಯಿದ್ದೆ. 1,000 ರೂಪಾಯಿ ಆದಮೇಲೆ ಅದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕಿ ಅದನ್ನು ಹಾಗೆ ತೆಗೆದಿಡ್ತಾಯಿದ್ದೆ. ಇದೇ ಥರ ಮಾಡಿಕೊಂಡು ಇದೊಂದು 3,000 ರೂಪಾಯಿ ಆದಮೇಲೆ ಇದನ್ನು ಹಾಗೆ ಪೂಜೆಗೆ ವರ್ಷ ವರ್ಷ ಇದನ್ನೇ ಇಡ್ತಾ ಇರ್ತೀನಿ. ಇದ್ರ ಜೊತೆಗೆ ಬೇರೆ ಎಕ್ಸ್ಟ್ರಾ ದುಡ್ಡು ಕೂಡ ಇಟ್ಟಿರ್ತೀನಿ. ಹಬ್ಬ ಎಲ್ಲ ಮುಗಿದ್ಮೇಲೆ ನಾವೆಲ್ಲನೂ ಕೂಡ ವಿಸರ್ಜನೆ ಮಾಡಿ ಆದಮೇಲೆ ಈ ದುಡ್ಡನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನಾವು ಬೀರಿನಲ್ಲಿ ಇಟ್ಕೋಬೇಕು. ಇದ್ರ ಜೊತೆ ಇಟ್ಟಿರುವಂಥ ಎಕ್ಸ್ಟ್ರಾ ದುಡ್ಡನ್ನು ಮಾತ್ರ ನಾವು ಖರ್ಚು ಮಾಡ್ಬೋದು. ಇದನ್ನು ಖರ್ಚು ಮಾಡಬೇಡಿ. ಮತ್ತು ನಾವೇನು 33 ಕಾಯಿನ ಇಡ್ತೀವಿ ಅದನ್ನು ಕೂಡ ಖರ್ಚು ಮಾಡೋ ಹಾಗಿಲ್ಲ. ಪ್ರತಿ ವರ್ಷ ಇದಿಷ್ಟನ್ನು ಹಾಗೆ ನಾವು ಪೂಜೆಗೆ ಇಡಬೇಕು. ಈ ರೀತಿ ಪೂಜೆ ಮಾಡಿ ನಾವು ಎತ್ತಿಟ್ಕೊಳ್ಳೋದ್ರಿಂದ ಒಂದು ರೀತಿ ಆ ಒಂದು ಎನರ್ಜಿಯಿಂದ ಧನ ಅಭಿವೃದ್ಧಿ ಆಗುತ್ತೆ ಮನೇಲಿ ಅನ್ನುವಂಥ ಒಂದು ನಂಬಿಕೆ. ಇದ್ರ ಜೊತೆಗೆ ಲಾವಂಚ ಬೇರನ್ನು ಮಿಸ್ ಮಾಡಿದ್ದೀನಿ, ಅದನ್ನು ಕೂಡ ತಗೊಳ್ಳಿ. ಕಳಸದ ಒಳಗಡೆ ಹಾಕೋದಕ್ಕೆ ಬೇಕೇ ಬೇಕು. ಒಂದು ಸಲ ತೊಗೊಂಡ್ರೆ ಅದು ಸುಮಾರು ವರ್ಷ ನೀವು ಯೂಸ್ ಮಾಡ್ಬೋದು. ನಾನು ಕಳಸನ ಅಲ್ಲ ರೆಡಿ ಮಾಡ್ಕೊಳ್ಳುವಂಥ ಸಮಯದಲ್ಲಿ ತೋರಿಸ್ತೀನಿ ಕಳಸದ ಒಳಗಡೆ ಏನೇನೆಲ್ಲ ಹಾಕಬೇಕು ಅಂತ. ಇದ್ರ ಜೊತೆಗೆ ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಮತ್ತು ಹಣ್ಣುಗಳು, 5 ರೀತಿ ಹಣ್ಣುಗಳನ್ನು ಇಡಬೇಕು. ನಿಮ್ಮ ಶಕ್ತ್ಯಾನುಸಾರ ನೀವು ಇಡ್ಬೋದು, ಇಷ್ಟೇ ಇಡಬೇಕು ಅಂತ ಏನೂ ಇಲ್ಲ. ಎಷ್ಟಾಗುತ್ತೋ ಅಷ್ಟು ನೀವು ಇಡ್ಬೋದು. ಅಥವಾ ಬಾಳೆಹಣ್ಣು, ತೆಂಗಿನಕಾಯಿ ಇಟ್ಟು ಕೂಡ ಪೂಜೆ ಮಾಡ್ಬೋದು. ಸೀರೆ ಅಥವಾ ಬ್ಲೌಸ್ ಪೀಸ್ ಎಲ್ಲ ಇಡೋದಾದರೆ ತಟ್ಟೆಲಿ ಯಾವ ರೀತಿ ಇಡಬೇಕು ಅನ್ನೋದನ್ನು ಬನ್ನಿ ತೋರಿಸ್ತೀನಿ. ಒಂದು ತಟ್ಟೆ ತೊಗೋಬೇಕು, ಅದ್ರ ಮೇಲೆ ಸೀರೆ. ನಾನು ಕವರ್ ಓಪನ್ ಮಾಡ್ತಾ ಇಲ್ಲ, ದೇವ್ರ ಮುಂದೆ ಜೋಡಿಸುವಾಗ ಕವರ್ ಓಪನ್ ಮಾಡಿ ಜೋಡಿಸ್ಬೇಕು. ನಾನಿಲ್ಲಿ ನಿಮಗೆ ವಿಡಿಯೋಗೆ ತೋರಿಸ್ತಾ ಇರೋದ್ರಿಂದ ಕವರ್ ಓಪನ್ ಮಾಡಿಲ್ಲ ಅಷ್ಟೇ. ಮತ್ತು ಇನ್ನೊಂದೇನೆಂದರೆ, ನಾನು ಇದೇ ಸೀರೆನಲ್ಲೇ ಬ್ಲೌಸ್ನ ಕಟ್ ಮಾಡಿ ಕಳಸಕ್ಕೆ ಉಡಿಸ್ತೀನಿ. ಹಾಗಾಗಿ ಈ ಸೀರೆ ಜೊತೆಗೆ ಇನ್ನೊಂದು ಸಪ್ರೇಟ್ ಬ್ಲೌಸ್ ಪೀಸನ್ನು ಇಟ್ಟಿರ್ತೀನಿ. ಮೊದಲು ಸೀರೆ ಇಡಬೇಕು, ಅದ್ರ ಮೇಲೆ ಬ್ಲೌಸ್ ಪೀಸು, ಅದ್ರ ಮೇಲೆ ಅರಿಶಿನ ಕುಂಕುಮದ ಪ್ಯಾಕೆಟು. ನೀವು ಚಿಕ್ಕದು ಬೇಕಾದ್ರೂ ಇಡ್ಬೋದು ಅಥವಾ ಈ ರೀತಿ ದೊಡ್ಡದು ಬೇಕಾದ್ರೂ ಇಡ್ಬೋದು. ಎಲೆ, ಅಡಿಕೆ, ಬಳೆ ಮತ್ತು ಮಡ್ಲಕ್ಕಿ ಸಾಮಾನು, ಅದ್ರ ಮೇಲೆ 2 ಬಾಳೆಹಣ್ಣು, ಹೂವು ಮತ್ತು ದಕ್ಷಿಣೆ, ಇದಿಷ್ಟನ್ನು ಕೂಡ ಈ ತಟ್ಟೆ ಜೊತೆಗೆ ಇಡಬೇಕು. 8 ರೂಪಾಯಿ, 11 ರೂಪಾಯಿ ಅಥವಾ 12 ರೂಪಾಯಿ, 21 ರೂಪಾಯಿ, 51, 101, ನಿಮ್ಮ ಶಕ್ತಿಯಾನುಸಾರ ಕಾಣಿಕೆ ದುಡ್ಡನ್ನು ಇದರಲ್ಲಿ ಇಡ್ಬೋದು. ಇದ್ರ ಜೊತೆಗೆ ಬೇಕಾದರೆ ನೀವು ಇನ್ನೂ ಕೂಡ ಸ್ಟಿಕ್ಕರ್ ಪ್ಯಾಕೆಟು, ಮೆಹಂದಿ ಕೋನು, ಕ್ಲಿಪ್ಗಳು, ಮತ್ತು ನೇಲ್ ಪಾಲಿಶು, ಲಿಪ್ಸ್ಟಿಕ್ಕು, ಏನು ಬೇಕಾದರೂ ಒಂದು ಹೆಣ್ಣು ಮಗಳಿಗೆ ಅಲಂಕಾರಕ್ಕೆ ವಸ್ತುಗಳು ಏನೆಲ್ಲ ಇರುತ್ತೋ ಉಪಯೋಗಿಸ್ತೀವೋ ಅದನ್ನೆಲ್ಲನೂ ಕೂಡ ಈ ಥರ ಸೀರೆ ಜೊತೆಗೆ ಅದನ್ನೆಲ್ಲ ಇಟ್ಟು ಜೋಡಿಸ್ಕೋಬಹುದು. ಆದರೆ ಅದೆಲ್ಲ ಹೊಸದೇ ಇರಬೇಕು, ಯೂಸ್ ಮಾಡಿರೋಂಥದ್ದನ್ನು ಇಡಬೇಡಿ. ಹಬ್ಬ ಮುಗಿದ್ಮೇಲೆ ಅದನ್ನೆಲ್ಲ ನೀವೇ ಯೂಸ್ ಮಾಡೋದು, ಹಾಗಾಗಿ ಹೊಸದನ್ನು ತೊಗೊಂಡು ಬಂದಿಡಬೇಕು. ಈ ರೀತಿ ತಟ್ಟೆನಲ್ಲಿ ಸೀರೆ ಜೊತೆಗೆ ಇದನ್ನೆಲ್ಲ ಜೋಡಿಸಿಡಿ. ನೀವೇನಾದರೂ ಕಳಸಕ್ಕೆ ಸೀರೆನೇ ಉಡಿಸ್ತೀರಾ ಅಂದರೆ ಒಂದು ಬ್ಲೌಸ್ ಪೀಸನ್ನು ಇಟ್ಟು ಮಿಕ್ಕಿದ್ದು ಎಲ್ಲ ಐಟಮ್ಗಳನ್ನು ಕೂಡ ಇದ್ರ ಜೊತೆಗೆ ಇಡಲೇಬೇಕು. ಬನ್ನಿ ಈಗ ಮಡ್ಲಕ್ಕಿ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ತಟ್ಟೆ ಇಟ್ಕೊಳ್ಳಿ, ಅದ್ರ ಮೇಲೆ ಒಂದು ಬ್ಲೌಸ್ ಪೀಸನ್ನು ಹಾಕೋಬೇಕು. ಯಾವ ಕಲರ್ ಬ್ಲೌಸ್ ಪೀಸ್ ಬೇಕಾದ್ರೂ ನೀವು ಹಾಕ್ಬೋದು. ನೀವು ಯೂಸ್ ಮಾಡ್ತೀರ ಅನ್ನೋದಾದರೆ ಚೆನ್ನಾಗಿರೋದೇ ತೊಗೊಳ್ಳಿ, ಇಲ್ಲ ಯೂಸ್ ಮಾಡೋದಿಲ್ಲ ಅನ್ನೋ ಥರ ಆದರೆ ಸ್ವಲ್ಪ ಸಿಂಪಲಾಗಿರೋದು ತೊಗೊಂಡ್ರು ಕೂಡ ಪರವಾಗಿಲ್ಲ. ಈ ರೀತಿ ಒಂದು ಬ್ಲೌಸ್ ಪೀಸ್ನ 4 ಫೋಲ್ಡಿಂಗ್ ಮಾಡಿ ಹಾಕ್ಕೋಬೇಕು. ಇದರೊಳಗಡೆ 5 ಹಿಡಿ ಅಕ್ಕಿನ ಹಾಕಬೇಕು. 5 ಹಿಡಿನೇ ಹಾಕಿ, ಯಾಕಂದರೆ ಮಡ್ಲಕ್ಕಿ ಗಂಟು ಕಟ್ತೀವಿ ಅಂತ ಜಾಸ್ತಿ ಅಕ್ಕಿನ ಹಾಕಿ ತುಂಬ ದಪ್ಪ ಗಂಟು ಮಾಡಬಾರ್ದು. ಗಂಟು ಸಣ್ಣ ಇದ್ರೂ ಪರವಾಗಿಲ್ಲ. 5 ಹಿಡಿ ಅಕ್ಕಿನ ಹಾಕಿ ಒಂದು ಬೆಲ್ಲದಚ್ಚು, ಅರ್ಧ ಹೋಳು ಕೊಬ್ಬರಿ, ಮತ್ತು ಅದರೊಳಗಡೆ ಹಾಕೋದಕ್ಕೆ ಕೆಂಪು ಕಲ್ ಸಕ್ಕರೆ, ಖರ್ಜೂರ, ಬಾದಾಮಿ, ಈ ಥರ ಡ್ರೈ ಫ್ರೂಟ್ಸು. ಈ ಪ್ಯಾಕೆಟನ್ನು ಕೊಬ್ಬರಿ ಬಟ್ಲು ಒಳಗಡೆನೂ ಹಾಕ್ಬೋದು ಅಥವಾ ನೀವು ಹೀಗೆ ಪಕ್ಕದಲ್ಲೂ ಇಡ್ಬೋದು. ಇಲ್ಲ ಅಂದರೆ ನಿಮಗೆ ಏನಾದರೂ ಈ ಥರ ಮಿಕ್ಸಿಂಗ್ ಆಗಿರುವಂಥ ಡ್ರೈ ಫ್ರೂಟ್ಸ್ ಪ್ಯಾಕೆಟು ಸಿಗಲಿಲ್ಲ ಅಂತಂದರೆ ಕೊಬ್ಬರಿ ಬಟ್ಲು ಒಳಗಡೆ 2 ಖರ್ಜೂರ, 2 ಬಾದಾಮಿ ಹಾಕಿದ್ರೂ ಕೂಡ ಸಾಕು. ಮತ್ತು ಅದ್ರ ಜೊತೆಗೆ ಚಿಕ್ಕದು ಅರಿಶಿನ ಕುಂಕುಮದ ಪ್ಯಾಕೆಟು, ಒಂದು ಅರಿಶಿಣ ಕೊಂಬು, ಮತ್ತು 2 ವೀಳ್ಯದೆಲೆ, 5 ಬಟ್ಲಡಿಕೆ, ಇದಿಷ್ಟನ್ನು ಇಡಬೇಕು. ಅದ್ರ ಜೊತೆಗೆ ಕಾಣಿಕೆ ದುಡ್ಡು ನಿಮ್ಮ ಶಕ್ತಿ ಅನುಸಾರ 8 ರೂಪಾಯಿ, 11 ರೂಪಾಯಿ, 21, 51, 101 ಎಷ್ಟು ಬೇಕಾದರೂ ಇಡ್ಬೋದು. ಇದಿಷ್ಟನ್ನು ಹಾಕಿ ಗಂಟು ಕಟ್ಟಬೇಕು. ಕಳಸದ ಪಕ್ಕದಲ್ಲಿ ನಾವು ಈ ಗಂಟನ್ನು ಇಡೋದ್ರಿಂದ ಆದಷ್ಟು ಗಂಟು ಸಣ್ಣ ಇದ್ದರೆ ತುಂಬ ಒಳ್ಳೆಯದು. ಇದನ್ನೆಲ್ಲ ಹಾಕಿ ಟೈಟಾಗಿ ಗಂಟು ಕಟ್ಟಿ ಇಟ್ಕೊಳ್ಳಿ. ಇದನ್ನೆಲ್ಲ ನೀವು ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೊಳ್ಳಿ. ಹಬ್ಬದ ದಿನನೇ ಬೆಳಗ್ಗೆನೇ ಮಾಡಬೇಕು ಅಂತ ಏನೂ ಇಲ್ಲ. ನೀವು ತಟ್ಟೆಗೆ ಏನೇನು ಜೋಡಿಸ್ಬೇಕು, ಈ ಥರ ಮಡ್ಲಕ್ಕಿ ಗಂಟು ಕಟ್ಟೋದು, ಸೀರೆಗಳು ಎತ್ತಿಟ್ಕೊಳ್ಳೋದು, ಇದನ್ನೆಲ್ಲ ಆದಷ್ಟು ಹಿಂದಿನ ದಿನ ಅಂದರೆ ಗುರುವಾರನೇ ನೀವೆಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಸಮಯಕ್ಕೆ ಸರಿಯಾಗಿ ಪೂಜೆನ ಮಾಡ್ಕೋಬೋದು. ಜೋಡಿಸ್ಕೊಳ್ಳುವಾಗ್ಲೂ ಯಾವುದೇ ರೀತಿ ಗಡಿಬಿಡಿ ಆಗೋದಿಲ್ಲ. ಹಾಗಾಗಿ ಹಿಂದಿನ ದಿನ ರೆಡಿ ಮಾಡಿ ಇಟ್ಕೋಬೋದು. ಹಬ್ಬ ಎಲ್ಲ ಮುಗಿದ್ಮೇಲೆ ನೀವು ಕಳಸ ವಿಸರ್ಜನೆ ಮಾಡಿ ಆದಮೇಲೆ ನಿಮ್ಮ ಮನೆ ದೇವರಿಗೆ ಸಲ್ಲಿಸ್ಬೋದು ಅಥವಾ ನೀವೇ ಉಪಯೋಗಿಸ್ಕೊಳ್ಬಹುದು. ಇದರಲ್ಲಿರುವಂಥ ಅಕ್ಕಿ, ಬೆಲ್ಲ, ಕೊಬ್ಬರಿ, ಇದು ಡ್ರೈ ಫ್ರೂಟ್ಸು ಇದನ್ನೆಲ್ಲ ಹಾಕಿ ಏನಾದರೂ ಸಿಹಿ ಪದಾರ್ಥ ಮಾಡಿ, ಪೊಂಗಲ್ಲು ಅಥವಾ ಪಾಯಸ ಈ ಥರದ್ದು ಏನಾದರೂ ಮಾಡಿ ನಿಮ್ಮ ಮನೆಯವರೆಲ್ಲರೂ ಕೂಡ ತಿನ್ಬೋದು. ಮತ್ತು ಇದರಲ್ಲಿ ಇಟ್ಟಿರುವಂಥ ಬಟ್ಲಡಿಕೆ ಅರಿಶಿನ ಕೊಂಬನ್ನು ಅದನ್ನು ಕೂಡ ಹಾಗೆ ಎತ್ತಿಟ್ಕೊಳ್ಳಿ. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳೆಲ್ಲ ಏನು ಇಡ್ತೀರಲ್ವ, ಅದ್ರ ಜೊತೆಗೆ ಅದನ್ನು ಕೂಡ ಇಟ್ಟು ಗಂಟು ಕಟ್ಟಿ, ಅಂದರೆ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೋದು. ನೋಡಿ, ಈ ರೀತಿ ಸಣ್ಣ ಗಂಟು ಇಷ್ಟಿದ್ರೆ ಸಾಕು, ತುಂಬ ದಪ್ಪ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಒಂದು ಪ್ಲೇಟ್ ಮೇಲೆ ಅಥವಾ ಈಗ ಲಕ್ಷ್ಮಿ ಕೂರಿಸಿರ್ತೀರ ಅಂದರೆ ಅದೇ ಮಣೆ ಮೇಲೂ ಕೂಡ ನೀವು ಇಡ್ಬೋದು. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಒಂದು ಹೂವಿಟ್ಟು ಕಳಸದ ಪಕ್ಕದಲ್ಲಿ ಇಡಬೇಕು. ಈ ಬ್ಲೌಸ್ ಪೀಸನ್ನು ನೀವು ಬ್ಲೌಸು ಸ್ಟಿಚ್ ಮಾಡಿಸ್ಕೋಬೋದು, ಅಥವಾ ನೀವು ಬ್ಲೌಸ್ಗೆ ಯಾವುದಕ್ಕಾದ್ರೂ ಲೈನಿಂಗ್ ಮ್ಯಾಚ್ ಆಗೋ ಥರ ಇದ್ದರೆ ಅದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ದೇವ್ರ ಹತ್ರ ಇಡುವಂಥ ದುಡ್ಡನ್ನ ಈ ರೀತಿ ನೀವು ಮಡ್ಲಕ್ಕಿ ಗಂಟೆ ಏನು ಇಡ್ತೀರ ಅದ್ರ ಕೆಳಗಡೆ ಇಡ್ಬೋದು, ಅಥವಾ ದೇವ್ರಿಗೆ ಸೀರೆ ಉಡ್ಸಿರ್ತೀರಲ್ಲ ಆ ನೆರಿಗೆ ಎಲ್ಲ ನೀವು ಹೀಗೆ ಹರಡಿಸಿರ್ತೀರಲ್ಲ ಅದ್ರ ಪಕ್ಕದಲ್ಲಿ ಕೂಡ ಇಟ್ಟು ಆ ನೆರಿಗೆಯಿಂದ ಕವರ್ ಮಾಡ್ಬೋದು. ಈ ರೀತಿ ಯಾರಿಗೂ ಕಾಣದಾಗೆ ನೀವು ಎಷ್ಟು ಬೇಕಾದರೂ ದುಡ್ಡಿಡಿ. ಮತ್ತೆ ಹೇಳ್ತಾ ಇದ್ದೀನಿ, ಈ ಮಡ್ಲಕ್ಕಿ ಗಂಟೆ ಏನಿರುತ್ತೆ ಹಬ್ಬ ಎಲ್ಲ ಮುಗಿದ್ಮೇಲೆ ನಿಮ್ಮ ಮನೆ ದೇವ್ರಿಗೆ ಬೇಕಾದರೆ ಸಲ್ಲಿಸ್ಬೋದು. ಅಲ್ಲಿಗೆ ಹೋಗೋದು ನಿಧಾನ ಆಗುತ್ತೆ, ಈಗ ತಕ್ಷಣಕ್ಕೆ ಹೋಗೋದಿಲ್ಲ ಅನ್ನೋದಾದರೆ ನೀವೇ ಉಪಯೋಗಿಸ್ಕೊಳ್ಳಿ. ಏನಾದರೂ ಇದರಲ್ಲಿ ಸಿಹಿ ಪದಾರ್ಥಗಳನ್ನ ಮಾಡಿಕೊಂಡು ಮನೆಯವರೆಲ್ಲರೂ ಕೂಡ ತಿನ್ಬೋದು. ಅಂದರೆ ಅವತ್ತೇ ಮಾಡಬೇಕು, ಮಾರನೇ ದಿನವೇ ಮಾಡಬೇಕು ಅಂತೇನಿಲ್ಲ. ಮುಂದಿನ ಶುಕ್ರವಾರ, ಶ್ರಾವಣ ಶುಕ್ರವಾರ ಇರುತ್ತೆ ಅಲ್ವ, ಅವತ್ತಾದ್ರೂ ಅದನ್ನು ಪ್ರಸಾದ ಮಾಡಿ ಮನೆಯವರೆಲ್ಲರೂ ಕೂಡ ತಿನ್ಬೋದು. ಅಕ್ಕಿ, ಬೆಲ್ಲ, ಕೊಬ್ಬರಿ ಇದರೊಳಗೆ ಏನು ಇಟ್ಟಿರ್ತೀರ ಅದನ್ನೆಲ್ಲ ಉಪಯೋಗಿಸಿ ಸಿಹಿ ಪದಾರ್ಥ ಮಾಡಿ. ಅರಿಶಿನ ಕೊಂಬು ಮತ್ತು ಬಟ್ಲಡಿಕೆ ಇಟ್ಟಿರ್ತೀರಲ್ಲ ಅದನ್ನು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಏನು ಇಟ್ಟಿರ್ತೀರ, ಪೂಜೆಗೆ ಇಟ್ಟಿರ್ತೀರಲ್ಲ ಅದ್ರ ಜೊತೆ ಅದನ್ನು ಕೂಡ ಸೇರಿಸಿ ಹಬ್ಬ ಮುಗಿದ್ಮೇಲೆ ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಬೀರುನಲ್ಲಿ ಇಟ್ಕೋಬೋದು, ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೋದು. ಇನ್ನೂ ಸಾಕಷ್ಟು ವಿಚಾರಗಳನ್ನ ತಿಳಿಸೋದಿದೆ. ಮುಂದಿನ ವಿಡಿಯೋದಲ್ಲಿ ಆ ಎಲ್ಲ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?